Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ಅರಬ್ ರಾಷ್ಟ್ರಗಳಲ್ಲಿ ಭೂಮಿ ಅಗೆದರೆ ಪೆಟ್ರೋಲ್ ಡೀಸೆಲ್ ಸಿಗುತ್ತದೆ. ಕರ್ನಾಟಕದ ಬಂಗಾರದ ಹಟ್ಟಿಯಲ್ಲಿ ಭೂಮಿ ಅಗೆದರೆ ಚಿನ್ನ ಸಿಗುತ್ತದೆ. ಭಾರತದ ಹಲವೆಡೆ ಭೂಮಿ ಅಗೆದರೆ ನೀರು ಸಿಗುತ್ತದೆ. ಆದರೆ ಜಗತ್ತಿನ ಯಾವ ಭೂಮಿ ಅಗೆದರೂ ಒಂದು ಹನಿ ರಕ್ತ ಸಿಗುವುದಿಲ್ಲ. ಆದರೆ ಮನುಷ್ಯ ಮಾತ್ರ ಇದಾವುದನ್ನು ಅರಿತುಕೊಳ್ಳದೆ ಜಾತಿ, ಮತ, ಭೇದ, ಪಂಥ ಅಂತ ಬದುಕುತ್ತಿರುವುದು ಬೇಸರದ ಸಂಗತಿ ಎಂದು ಕಾಂಗ್ರೆಸ್ ಮುಖಂಡ ಇಬ್ರಾಹಿಂ ಮುಲ್ಲಾ ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಗಣೇಶ ನಗರದಲ್ಲಿರುವ ತಮ್ಮ ನಿವಾಸದಲ್ಲಿ ಪಾದಯಾತ್ರೆಯ ಮೂಲಕ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದು ಮರಳಿದ ಪಾದಯಾತ್ರಿಗಳಿಗೆ ಮತ್ತು the Karnataka co-op ಬ್ಯಾಂಕಿಗೆ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ಶ್ರೀಶೈಲ್ ಪೂಜಾರಿ ಅವರನ್ನ ಸನ್ಮಾನಿಸಿ ಗೌರವಿಸಿ ಅವರು ಮಾತನಾಡಿದರು. ಒಬ್ಬ ಮನುಷ್ಯನ ಜೀವ ಉಳಿಯಬೇಕಾದರೆ ಮತ್ತೊಂದು ಮನುಷ್ಯನ ರಕ್ತ ಅವಶ್ಯ. ಹಾಗಂತ ಜಗತ್ತಿನ ಯಾವ ಭಾಗದಲ್ಲೂ ರಕ್ತದ ಒಂದೂ ಫ್ಯಾಕ್ಟರಿಗಳಿಲ್ಲ. ಒಬ್ಬ ಮನುಷ್ಯನ ರಕ್ತವನ್ನ ಪಡೆದೇ ಮತ್ತೊಬ್ಬರಿಗೆ ಹಾಕಬೇಕು, ಅದು ಕೂಡ ಕೆಲವೇ ಗಂಟೆಗಳಲ್ಲಿ. ಹೀಗಿರುವಾಗ ಮನುಷ್ಯ ಮಾತ್ರ ಮಾನವೀಯ ಮೌಲ್ಯಗಳನ್ನ ಮರೆತು ನಾನು ನನ್ನದು ಅಂತ ಪ್ರತಿದಿನ ಬಡದಾಡಿಕೊಳ್ಳುತ್ತಿದ್ದಾನೆ. ಇದನ್ನೆಲ್ಲ ಬಿಟ್ಟು ದಾನ ಧರ್ಮದ ಕಾರ್ಯಗಳನ್ನು ಮಾಡುತ್ತಾ ಸಾಗಬೇಕು. ಅಂದಾಗ ಮಾತ್ರ ದೇವರ ಕೃಪೆಗೆ ಪಾತ್ರರಾಗಲು ಸಾಧ್ಯ ಎಂದರು.
ನನಗೆ ಭಾಳ ಖುಷಿ ಆಯ್ತು ಏನಂದ್ರೆ, ನಾನು ಕಷ್ಟ ಕಾಲದಾಗಿದ್ದ ಅನ್ನ ಹಾಕಿದಂತ ನಮ್ಮ ಮ್ಯಾನೇಜರ್ ಸಾಹೇಬ್ ಬಂದಾರೆ. ನಾವು ಕಷ್ಟ ಡ್ರಾಯರ್ ಇದ್ದಾರೆ ಅವ್ರ ಗಾಡ್ಯಾಗ. ಅವ್ರು ಬಂದಾಗ ಏನ್ ಮಾತಾಡ್ಬೇಕಪ್ಪ ಅನ್ನೋದು ನನಗೆ ಎಷ್ಟೋ ಭಾಷಣ ಮಾಡಿದ್ವಿ. ಆ ಇವತ್ತು ಹೇಳ್ತೀನಿ ಕೇಳಿ. ಆ ಕಡೆ ಕೊಳ್ಳಿ ರಾಷ್ಟ್ರ ಒಳಗೆ ಅಂದ್ರೆ ಅದು ಇರಾನ್ ಇರಾಕ್ ಸೌದಿ ಅಂತ ಅಂತಾರ. ಅಲ್ಲಿ ತೆಗ್ಗ ಹಡ್ಡಿದ್ರೆ, ಬಾಯಿ ಹಡ್ಡಿದ್ರೆ ಪೆಟ್ರೋಲ್ ಡೀಸೆಲ್ ಬರ್ತೈತಿ. ಈ ಕಡೆ ತೆಗ್ಗ ಹಡ್ಡಿದ್ರೆ ನೀರ್ ಬರ್ತಾವ. ಆ ಕಡೆ ಬಂಗಾರ ಹಟ್ಟಿಯಲ್ಲಿ ಅಂತಿದ್ರು ಇಲ್ಲಿ ಬಂಗಾರ ಬರ್ತೈತಿ. ಜಗತ್ತಿನ ಎಲ್ಲಿ ತೆಗ್ಗ ಹಡಿದ್ರು ಒಂದ್ ಹನಿ ರಕ್ತ ಬರೋದಿಲ್ಲ. ಈ ಜಗತ್ತೆ ತುಂಬಿ ಎಲ್ಲಿ ಅಡ್ಡಾಡಿದ್ರು ಒಂದು ರಕ್ತದ ಫ್ಯಾಕ್ಟ್ರಿ ಇಲ್ಲ. ಒಬ್ಬ ಮನುಷ್ಯನ ರಕ್ತ ಕೊಟ್ರೆ ಮಾತ್ರ ಒಬ್ಬ ಮನುಷ್ಯ ಬರ್ತಾನೆ. ಎಲ್ಲಿ ಮನುಷ್ಯ ಜಾತಿ ಇಲ್ಲ, ಏನಿಲ್ಲ, ಏನೂ ಇಲ್ಲ. ಒಬ್ಬ ಮನುಷ್ಯನ ರಕ್ತ ಕೊಟ್ರೆ ಮಾತ್ರ ಒಬ್ಬ ಮನುಷ್ಯ ಬದುಕ ಸಾಧ್ಯ. ಎಲ್ಲಿ ಜಗತ್ತಿದಾಗ ಒಂದು ರಕ್ತದ ಫ್ಯಾಕ್ಟ್ರಿ ಇಲ್ಲ. ಎಲ್ಲಿ ತೆಗ್ಗಡಿದ್ರು ಜಗತ್ತಿದಾಗ ರಕ್ತ ಬರ್ತೈತ್ರಿ? ಎಲ್ಲಿಯೂ ರಕ್ತ ಬರಂಗಿಲ್ಲ ಜಗತ್ತಿದಾಗ. ಎಲ್ಲಿ ಜಗತ್ತದ ಒಂದು ರಕ್ತದ ಫ್ಯಾಕ್ಟ್ರಿ ಇಲ್ಲ. ಒಬ್ಬ ಮನುಷ್ಯನ ರಕ್ತ ಪೆಟ್ರೋಲ್ ಡೀಸೆಲ್ ಬರ್ತೈತಿ, ನೀರ್ ಬರ್ತಾವ. ಅದೆಲ್ಲಿ ನಮ್ಮ ದೇಶದ ವಿಜ್ಞಾನಿಗಳು ಚಂದ್ರ ಎಷ್ಟು ದೂರ ಅದನ್ನ ಕಂಡಿಡ್ದಾರ, ಸೂರ್ಯ ಎಷ್ಟು ದೂರ ಅದನ್ನ ಕಂಡಿಡ್ದಾರ, ನಕ್ಷತ್ರ ಎಷ್ಟು ದೂರ ಐತಿ ಕಂಡಿಡ್ದಾರ, ಸಮುದ್ರ ಆಳ ಎಷ್ಟು ಕಂಡಿಡ್ದಾರ, ನಮ್ಮ ಸಾವು ಯಾವಾಗ ಐತೆ ಕಂಡಿಡ್ದಾರ ಸರ್. ನಮ್ಮ ಸಾವು ಯಾವಾಗ ಯಾವ ವಿಜ್ಞಾನ ಕಂಡಿಲ್ಲ. ನಾವಿರುತನ ಮಂತ್ರಾಲಯ ಪಾದಯಾತ್ರಿಗಳು ನಮಸ್ಕಾರ ಮಾಡುತ್ತಾ, ನಾವು ಒಳ್ಳೆ ಕೆಲಸ ಮಾಡಿದ್ರು ಒಂದಿನ ನಮಗೆ ಸಾವು ಐತಿ, ನಾವು ಕೆಟ್ಟ ಕೆಲಸ ಮಾಡಿದ್ರು ಒಂದಿನ ನಮಗೆ ಸಾವು ಐತಿ. ಈ ಊರಿಗೆ ಎಲ್ಲ ಡಕಾಯತ್ ಹಾಕಿದ್ರು ನಮಗೊಂದಿನ ಸಾವು ಐತಿ. ಇಂಥ ಒಳ್ಳೆಯ ಕೆಲಸ ಮಾಡಿ ಒಳ್ಳೆಯ ಮಕ್ಕಳು ಅನ್ಸೋತ ಬದುಕಬೇಕು. ನಾನು ಕಷ್ಟ ಕಾಲ ಇದ್ದಾಗ ನಾನು ಅನ್ನ ಹಾಕಿದ ತಂದಿ, ಎಲ್ಲೋ ಕಷ್ಟ ಕಾಲದಾಗ ಈಗ ರಿಯಲ್ ಎಸ್ಟೇಟ್ದಾಗ ಬಂದಾಗ ನನಗೆ ಅನ್ನ ಕೊಡುವಂತ ಪುಣ್ಯಾತ್ಮ ಅಲ್ಲೇ ಅದ. ಅವ್ರಿಬ್ಬರು ಮರಿ, ಅವ್ರ ಮಕ್ಕಳು ಮರಿ ಭಾಳ ಒಳ್ಳೆ ಸ್ವರೂಪದಾಗೆ ನಮ್ಮಂತ ಅನ್ನ ಹಾಕಿ ನಾನು ರಾಜಕೀಯ ಒಳಗೆ ಬಂದಂತ ಅಂದ ಕೈ ಹಿಡಿದು ಬಿಟ್ಟು ಪುಣ್ಯಾತ್ಮ ಬೆಳಕಿಗೆ ತರ್ಬೇಕಲ್ರಿ. ನಾವು ಬಡವರು ನಿರ್ಗತಿಕರು, ರಾಜಕೀಯ ಒಳಗೆ ಬೆಳಕು ತಂದು ತಂದ್ಬಿಟ್ಟು ಈ ಡಿಬಿ ಒಡ್ಡೋಡಿ ಸಾಕು. ನಮ್ಗೆ ಯಾಕೆ ಕೇಳ್ತಾರೆ ಆ ಕಷ್ಟ ಕಾಲದಾಗ? ಈಗ ಯಾರಾದ್ರು ಗುರುತಿಸ್ತಾರೆ ಬ್ರಾಹ್ಮಣರು? ಆ ಕಾಲದಾಗ ನಮಗೆ ಗುರುತಿಸ್ತಿದ್ದಿಲ್ಲ. ಅವಾಗ ನಮ್ಮ ಒಡ್ಡೋಡಿಗೆಯವರು ನಮಗೆ ಕೈ ಹಿಡಿದು ಕಳ್ಸ್ಯಾರ. ನಾವು ಏನೇ ಮಾಡಿದ್ರು ಒಂದಿನ ನಮ್ಗೆ ಸಾವು ಐತಿ. ಆ ಒಳ್ಳೆ ಕೆಲಸ ಮಾಡ್ಬೇಕು, ಒಳ್ಳೆ ತಂದೆ ತಾಯಿ ಹೆಸರು ತರಬೇಕು. ಮಾತು ಮುಗಿಸ್ತೀನಿ.
ಹಿರಿಯ ಪತ್ರಕರ್ತ ಡಿಬಿ ಬಡವಡಗಿ ಮಾತನಾಡಿ, ಪಾದಯಾತ್ರಿಗಳಿಗೆ ಸನ್ಮಾನಿಸುವ ಸಂಪ್ರದಾಯ ಕಡಿಮೆ. ಮುಸ್ಲಿಂ ಸಮುದಾಯದವರಾದ ಮುಲ್ಲಾ ಅವರು ಪಾದಯಾತ್ರಿಗಳಿಗೆ ಆರ್ಎಸ್ಎಸ್, ಬ್ರಾಹ್ಮಣರು ಮತ್ತು ವೀರಶೈವ ಲಿಂಗಾಯತ ಸಮಾಜದ ಪ್ರಮುಖರ ಸಮ್ಮುಖದಲ್ಲಿ ಸನ್ಮಾನಿಸಿ ಗೌರವಿಸುವ ಕಾರ್ಯ ಶ್ಲಾಘನೀಯ ಎಂದರು.
ಇಂಥ ಮಾನವೀಯತೆ ಇರತಕ್ಕಂಥ ವ್ಯಕ್ತಿಗಳು ಇವತ್ತಿನ ಸಮಾಜದಲ್ಲಿ, ಅದರಲ್ಲೂ ಈ ಮುಸ್ಲಿಂ ಸಮಾಜದಲ್ಲಿ ಸಿಗೋದು ಬಹಳ ಅಪರೂಪ. ಸಾಮಾನ್ಯವಾಗಿ ಮುಸ್ಲಿಂ ಸಮಾಜದವರು ತಮ್ಮ ಸಮಾಜದವರಿಗೆ ಎಲ್ಲ ರೀತಿ ನೆರವನ್ನು ಕೊಡ್ತಾರೆ. ಆದ್ರೆ ಇಬ್ರಾಹಿಂ ಮುಲ್ಲಾ ಸಮುದಾಯದಲ್ಲಿ, ಅಂದ್ರೆ ಮುಸ್ಲಿಮರಿಗೆ ಧರ್ಮಗುರುಗಳಾಗಿರ್ತಕ್ಕಂಥವ್ರು, ಆ ಧರ್ಮಗುರುವಿನ ಸಮಾಜದಲ್ಲಿ ಬಂದು ಧರ್ಮಗುರು ಯಾವ ರೀತಿ ಎಲ್ಲ ಸಮಾಜದವ್ರಿಗೂ ಒಂದೇ ಸಮನಾಗಿರ್ಬೇಕು ಅನ್ನೋ ನೀತಿ ಇದೆ ಅಲ್ಲ, ಅದನ್ನ ಪಾಲನೆ ಮಾಡ್ತಾ ಇರೋದು ನಿಜಕ್ಕೂ ಹೆಮ್ಮೆ ಪಡುವಂಥದ್ದು. ಆದ್ರೆ ದುರದೃಷ್ಟ ಅಂತಂದ್ರೆ ಕಾಂಗ್ರೆಸ್ಗೋಸ್ಕರ ತನ್ನ ಜೀವನೇ ತೆರೆದಂತ ವ್ಯಕ್ತಿ ನಾಡಗೌಡರಿಗೆ ಅವ್ರ ಗೆಲುವಿನಲ್ಲಿ ಯಾವುದೇ ಒಂದು ರೂಪಾಯಿಗೂ ಅಪೇಕ್ಷೆ ಪಡದೇ ತನ್ನ ಸ್ವಂತ ಹಣ ಖರ್ಚು ಮಾಡಿ ಕೆಲಸ ಮಾಡಿದಂಥ ವ್ಯಕ್ತಿ ಇವತ್ತು ಯಾರು ಗುರುತಿಸ್ಲಿಲ್ಲ. ರಾಜಕಾರಣಿಗಳು ಉಪಯೋಗ ತಗೊಂಡ್ರೆ ಹೊರತು ಇಬ್ರಾಹಿಂನಿಗೆ ಯಾವುದೇ ರೀತಿಯ ನೆರವಿಗೆ ಬರೋದಾಗ್ಲಿ, ಅನಾರೋಗ್ಯ ಇದ್ದಾಗ ಮಾತಾಡ್ಸೋಕ್ ಬರೋದಾಗ್ಲಿ ಇಂಥದ್ದು ಯಾವುದೂ ಮಾಡಲಿಲ್ಲ. ಇದು ನಮ್ಮಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ದುರಂತ. ಉಪಯೋಗ ಬಹಳ ಜನ ತಗೊಳ್ತಾರೆ, ಆದ್ರೆ ಉಪಕಾರ ಸ್ಮರಣೆ ಇವತ್ತಿನ ದಿನಗಳಲ್ಲಿ ಮರೆತು ಹೋಗಿದೆ. ಆದ್ರೂ ಕೂಡ ಇಬ್ರಾಹಿಂ ಅದು ಯಾವುದು ತಲೆಗೆಚ್ಕೊಳ್ಳೋದಿಲ್ಲ. ನಮ್ಮ ಕೆಲಸ ಒಳ್ಳೇದನ್ನ ಮಾಡೋದು, ಆ ಒಳ್ಳೇದನ್ನ ಮಾಡ್ತಾನೆ ಹೋಗೋನು. ನಾವು ಎಷ್ಟು ಒಳ್ಳೇದನ್ನ ಮಾಡ್ತೀವಿ, ದೇವ್ರು ನಮಗೆ ಅಷ್ಟು ಒಳ್ಳೇದನ್ನ ಮಾಡ್ತಾನೆ ಅನ್ನೋ ನಂಬಿಕೆ ಇಟ್ಕೊಂಡು ಇವತ್ತು ಮುಂದೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಆ ವ್ಯಕ್ತಿಯ ಸರಳತೆ, ಮೃದು ಸ್ವಭಾವ, ಮಾನವೀಯ ಗುಣಗಳು ಕಾರಣ ಅಂತ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೇನೆ.
ನ್ಯಾಯವಾದಿ chetan shivashimpi ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಧರ್ಮ ಜಾತಿ ಅಂತ ಬಡಿದಾಡಿಕೊಳ್ಳುತ್ತಿರುವ ಸದ್ಯದ ಕಾಲಘಟ್ಟದಲ್ಲಿ ಮುಸ್ಲಿಂ ಸಮುದಾಯದವರಾಗಿದ್ದ ಇಬ್ರಾಹಿಂ ಮುಲ್ಲಾ ಅವರು ಮಂತ್ರಾಲಯ ಪಾದಯಾತ್ರಿಗಳಿಗೆ ಸನ್ಮಾನಿಸಿ ಗೌರವಿಸುವ ಮೂಲಕ ಮುದ್ದೇಬಿಹಾಳ ಪಟ್ಟಣ ಸೌಹಾರ್ದತೆಗೆ ಸಾಕ್ಷಿಯಾಗಿದೆ ಎಂದು ಮತ್ತೊಮ್ಮೆ ಸಾರಿದ್ದಾರೆ. ಶ್ರೀರಾಯರ ಅನುಗ್ರಹ ಅವರ ಮೇಲಿರಲಿ ಎಂದರು.
ಇವತ್ತು ಪ್ರಪಂಚ ಹೆಂಗೆ ನಡೆದದಂದ್ರೆ, ನಾ ಆ ಜಾತಿ, ನಾ ಈ ಜಾತಿ, ನಾ ಆ ಗೌಡ್ರು, ನಾ ಈ ಗೌಡ್ರು, ಬರೀ ಇದು ನಡೆದ್ಬಿಟ್ಟದ. ಇಂಥ ಒಂದು ಕಾಲಘಟ್ಟದೊಳಗೆ ಮಂತ್ರಾಲಯಕ್ಕೆ ಪಾದಯಾತ್ರೆ ಹೋದಂಥವ್ರಿಗೆ ಕರೆಸಿ ಸನ್ಮಾನ ಮಾಡಿ ಒಂದು ಒಳ್ಳೆಯ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಫೋಟೋ ಕೊಟ್ಟು ಮುಸ್ಲಿಂ ಸಮುದಾಯದವರಾಗಿ ಇಂಥದ್ದೊಂದು ಕಾರ್ಯ ಮಾಡ್ತಾರಂದ್ರೆ ನಮ್ಮ ಮುದ್ದೇಬಿಹಾಳ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಯ ಸಂದೇಶವನ್ನು ಇವ್ರ ಮೂಲಕ ಮತ್ತೊಮ್ಮೆ ಸಾರ್ತಾ ಇದೆ. ಮತ್ತು ನಮ್ಮ ಶ್ರೀಶೈಲಣ್ಣವರಿಗೆ ಒಂದು ಸನ್ಮಾನ ಇಟ್ಕೊಂಡಿದ್ರು ಅವರವ್ರ ಸ್ನೇಹಿತರು. ಶ್ರೀಶೈಲಣ್ಣವರು ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಕ್ಕೆ ಅವ್ರಿಗೊಂದು ಸನ್ಮಾನ ಇತ್ತು. ಅವರು ಕರ್ನಾಟಕ ಬ್ಯಾಂಕಿನ ನಿರ್ದೇಶಕರಾಗ್ಬೇಕಂದ್ರೆ ಅವರಿಗೆ ಅವರ ವ್ಯಕ್ತಿತ್ವನೇ ಕಾರಣ, ಮತ್ತು ನಮ್ಮ ಕಾಮರಾಜ್ ಬಿರಾದರ್ ಅವರ ಫ್ರೆಂಡ್ಶಿಪ್ ಒಂದು ಕಾರಣ. ಅವರೆಷ್ಟು ಸೂಕ್ಷ್ಮ ಅದಾರ, ಎಷ್ಟು ನಯ ವಿನಯದಿಂದ ಎಲ್ಲರ ಜೊತೆ ನಡ್ಕೋತಾರ, ಅದೇ ಅವರಿಗೆ ದಾರಿ ಮಾಡಿಕೊಟ್ಟದ. ಮತ್ತು ಕರ್ನಾಟಕ ಬ್ಯಾಂಕಿನ ನಿರ್ದೇಶಕರಾಗ್ಬಂದ್ರೆ ಅಷ್ಟು ಸರಳ ಅಲ್ಲ. ಎಂತೆಂಥವ್ರು ಈ ಸಲ ಎಲೆಕ್ಷನ್ ನಿಂತಿದ್ರು, ಬೇರೆ ಬೇರೆ ಒಂದು ಘಟನೆಗಳು ಸತ ನಡೆದು ಅಂತ ಎಲ್ಲದರಲ್ಲೂ ಅವರಿಗೆ ಆ ಸ್ಥಾನ ಸಿಕ್ಕದಂದ್ರೆ ಅವರು ಒಂದು ಒಳ್ಳೆಯ ವ್ಯಕ್ತಿತ್ವ ಮತ್ತು ಅವಿರೋಧವಾಗಿ ಅವರು ಆಯ್ಕೆಯಾಗಿದ್ದು ನಮ್ಮ ಇದಕ್ಕೆ ಒಂದು ಒಳ್ಳೆಯ ಖುಷಿ ಕೊಟ್ಟದ. ಹಿಂಗಾಗಿ ನಮ್ಮ ಮುಲ್ಲಾ ಸಾಹೇಬರು ಅವ್ರನ್ನ ಮತ್ತು ನಮ್ಮನ್ನು ಸನ್ಮಾನ ಮಾಡಿದ್ದಕ್ಕೆ ನಾವು 4ನೇ ವರ್ಷ ಪಾದಯಾತ್ರೆ ಮಾಡಿದ್ವಿ ಸರಿ. ಮತ್ತು ನಮ್ಮ ಅಶೋಕ್ ಅವರು ಈ ಓಣಿ ಮೆಂಬರ್ ಸುಮಾರು ವರ್ಷಗಳಿಂದ ಪಾದಯಾತ್ರೆ ಮಾಡ್ಯಾರ. ಮೊದಲ ಪಾದಯಾತ್ರೆ ಆದ ಮ್ಯಾಗ ಅವರು ಸೇವೆಗಾಗಿ ನಿಂತಾರೆ. ಪಾದಯಾತ್ರೆ ಯಾರು ಹೋಗ್ತಿರ್ತಾರಲ್ಲ ಅವರಿಗೆ ಊಟಕ್ಕೆ ಮತ್ತು ಏನೇನು ಇದನ್ನು ಬೇಕು ಎಲ್ಲ ಬ್ಯಾಗ್ನ ಒಂದು ಗಾಡಿ ತೊಗೊಂಡು ಬ್ಯಾಗ್ನ ಹಾಕ್ಕೊಂಡು ಒಂದು ಕೆಲವೊಂದಿಷ್ಟು ಜನ ಏನು ದಾನಿಗಳಿರ್ತಾರೆ ಅವ್ರ ಕಡೆ ಸಹಾಯ ತೊಗೊಂಡು ನಮಗೆ ಬೇಕಂತ ಪಾದಯಾತ್ರೆಗಳಿಗೆ ಬೇಕಂತ ನಾಷ್ಟಾ ಮತ್ತು ಊಟದ ವ್ಯವಸ್ಥೆ ಎಲ್ಲ ಮಾಡ್ತಿರ್ತಾರೆ ಮುಂದೋಗಿ. ಅದು ಒಂದು ದೊಡ್ಡ ಸೇವೆನೇ. ನಾವು ನಡೀದು ನಡಿಗದಲ್ದಾಗ ಇರ್ತೀವಿ, ಅದೊಂದು ದೊಡ್ಡ ಜರ್ನಿನೇ ಆಗಿರ್ತದೆ. 5 ದಿನದ ಮಟ್ಟ ನಡ್ಕೋತ ಹೋಗೋದ್ರೆ ಸಣ್ಣ ಜರ್ನಿ ಅಲ್ಲ, ಭಾಳ ದೊಡ್ಡ ಜರ್ನಿ ಇರ್ತದೆ. ಅಂಥ ಜರ್ನಿ ಒಳಗೆ ಅಶೋಕ್ ಅವರು ಏನೂ ಕಡಿಮೆ ಆಗ್ಲಾರ್ದಂಗೆ ನೋಡಿಕೊಂಡು ಇವ್ರ ಜೊತೆ ಏನೋ ಇವ್ರ ಸಂಗಡಿಗರು ಭಾಳ ಮಂದಿ ಅದಾರ, ಇನ್ನೂ ಅವ್ರನ್ನ ಯಾಕೆ ಗುರ್ತಿಸಿಲ್ಲ, ಭಾಳ ಸಿಕ್ಕಾಪಟ್ಟೆ ಮಂದಿ ಅದಾರ. ಎಲ್ಲರೂ ಸೇರಿ ಇದು ಸೇವೆ ಮಾಡೋದು ಒಂದು ದೊಡ್ಡ ಸೇವೆ.
ಆಯ್ತು.
ರಾಯರ ಸೇವೆಯನ್ನು ಹಿಂಗೆ ಬರ್ಬರ್ತಾ ಮಾಡ್ಕೋತ ಏನೋ ಹೆಚ್ಚಾಗಲಿ.
ಮುಲ್ಲಾ ಸಾಹೇಬ್ರಂಥವ್ರು ಇನ್ನೂ ಹೆಚ್ಚು ಹೆಚ್ಚು ಜನ ನಮ್ಮ ಮುದ್ದೇಬಿಹಾಳದಿಂದ ಹೊರಗೆ ಬರಲಿ ಅಂತ ಕೇಳ್ಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೇನೆ.
ತಾಲೂಕು ಜಂಗಮ ಸಮಾಜದ ಅಧ್ಯಕ್ಷ ಸಿದ್ದಲಿಂಗಯ್ಯ ಕಳ್ಳನ್ಮಠ ಮಾತನಾಡಿದರು. ಪಾದಯಾತ್ರಿಗಳಾದ ಪುರಸಭೆ ಸದಸ್ಯರಾದ ರಾಮು ಪೂಜಾರಿ, ಅಶೋಕ್ ವನಹಳ್ಳಿ, chetan shivashimpi ವಕೀಲರು, ಆರೋಗ್ಯ ನಿರೀಕ್ಷಣಾಧಿಕಾರಿ ಚೇತನ್ ಕಲ್ಲುಂಡಿ, ಯಲಗುರೇಶ್ ಬಿರಾದಾರ್, ಯಲ್ಲಪ್ಪ ಬಾಗೇವಾಡಿ ಮತ್ತು the Karnataka co-op ಬ್ಯಾಂಕಿಗೆ ನೂತನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ಶ್ರೀಶೈಲ್ ಪೂಜಾರಿ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಆರ್ಎಸ್ಎಸ್ನ ಜಗನ್ನಾಥ ಗೌಡಿ, ಪ್ರಮುಖರಾದ ರಘುತ್ತಮ್ ದೇಶಪಾಂಡೆ, ರಾಮನಗೌಡ ಬಿರಾದಾರ್, ಬಸನಗೌಡ ಪಾಟೀಲ್, ಬಂಧು ಮುಲ್ಲಾ ಸೇರಿದಂತೆ ಇತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಇಲ್ಲ ಅಂತ ಹಾಳಾಗತ್ತಿದ್ದು. ಒಂದು ಹೆಣ್ಣು ಗಂಡು ಕುಂಡ್ಲಿ ತೆಗೆದ್ರೆ ಅಂತ ತಿಳ್ಕೊರಿ, ನಿಮ್ಮ ಗುರುವಿನ ಅನುಗ್ರಹ ಇಲ್ಲ ಅಂತ ಹೇಳಿದ್ರೆ ಈ ಸ್ವಾಮಿಗಳು ಇಷ್ಟು ಮಂದಿ ಯಾರ ಜಗದ್ಗುರು ಅದಾರ, ಪಂಚಾಯತ್ ಯಾರು ಅದಾರ, ಇವ್ರು ಯಾರೂ ಗುರು ಅಲ್ಲ. ಗುರುವಿನ ಸ್ಥಾನ ತಗೊಂಡ್ರೆ ಮಾತ್ರ ರಾಯರೊಬ್ರೇ. ಮತ್ತು ಜೀವನ ಸಮಾಧಿ ಅವ್ರು ಇವತ್ತು ಬದುಕ್ಯಾರ.
ದೊಡ್ಡ ದೊಡ್ಡ ಮಂದಿ ಇವರು, ಸಾಮಾನ್ಯ ಮಂದಿ
ನಾನು ಸುಮಾರು 30-40 ವರ್ಷದಿಂದ ಅಂಗಡಿ ಬಿಟ್ಟು ಓಡೋಗ್ಬಿಟ್ಟಿದ್ದೆ. ರಾಯರ ಗುಡಿಗೆ ಹೋಗಿ ಅಲ್ಲಿ 2-3 ದಿವಸ ಇಟ್ಬಿಟ್ಟೆ ನಾನು. ಮುಂದೆ ಮುಂಬೈಗೆ ಹೋಗ್ಬಿಟ್ಟೆ ನಾನು. ವಿದ್ಯಾ ಕಲ್ಕೊಂಡು ಬಂದೆ ಅಲ್ಲಿಂದ ನಾನು. ಹಿಂಗೆ ಕುಂದ್ರಲಿಲ್ಲ, ರಾಯರೇನು ಅನುಗ್ರಹ ಮಾಡಿಬಿಟ್ರು. ಮುಂಬೈಗೆ ಹೋಗ್ಬಿಟ್ಟೆ ನಾನು. ಒಂದು ತಿಂಗಳು ಮುಂಬೈದಾಗ 2 ತಿಂಗಳು ಇತ್ತು ನಾನು. ಮತ್ತೆ ಬಂದೆ ಬಿಟ್ಟು. ಅದಕ್ಕೆ ರಾಯರು ಯಾರು ಭಕ್ತಿ ಅದಾರ ಅವರಿಗೆ ದೇವರು ಎಂದು ಆರೋಗ್ಯ, ಆಯುಷು, ಸಂಪತ್ತು ಎಂದೂ ಕಮ್ಮಿ ಮಾಡೋದಿಲ್ಲ. ಅದಕ್ಕೆ ಎಲ್ಲರೂ ರಾಯರಲ್ಲೇ ಹೋಗೇಬೇಕು. ಒಂದಲ್ಲ ಒಂದು ಟೈಮ್ ನೀವು ರಾಯರಲ್ಲಿ ಹೋದ್ರೆ ಯಾರು ಎಷ್ಟೇ ಶ್ರೀಮಂತ, ಎಷ್ಟೇ ದುಡಿದ್ರು ಸಹಿತ, ಎಷ್ಟೇ ಶ್ರಮ ಪಟ್ಟರು ಸಹಿತ ಯಾರು ಶ್ರೀಮಂತ ಬರಂಗಿಲ್ಲ, ಅವ್ರು ಮೊದಲು ಹೋಗ್ಬೇಕು.
ಕಾರ್ಯಕ್ರಮದಲ್ಲಿ ಒಳ್ಳೆ.
ಇದು ಮೊದಲು ಬಹಳ ಮುಖ್ಯ ಅದ. ಯಾಕಂದ್ರೆ ಭಾರತ ಖಂಡದಲ್ಲೇ ಯಾರು ಇಲ್ಲ ಗುರುವನ್ನು ಅನ್ಸ್ಕೊಂಡವ, ಅದು ಬಹಳ ಮಹತ್ವದ. ಯಾರಿಗೆ ಏನು ಆಗುದಿಲ್ಲ, ಯಾರಿಗೆ ಏನು ಅವ್ರಿಗೆ ಅವ್ರು ದುಡಿತಕ್ಕಂಥ ಫಲ ಯಾರಿಗೆ ಸಿಗುದಿಲ್ಲ, ಅವ್ರ ರಾಯರ ಹತ್ರ ಹೋಗ್ಬೇಕು. ಇನ್ನು ಮುಲ್ಲಾ ಸಾಹೇಬ್ರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಶ್ರೀಮಂತ ಮಾಡಿದವನು ಅವನೇ. ಈ ರೀತಿ ಬರ್ಬೇಕಾರ. ಮತ್ತೆ ಇನ್ನೊಂದು, ಇಂಥ ಪ್ರಾಮಾಣಿಕ ವ್ಯಕ್ತಿ ನಾವು ಇವತ್ತಿನ ತನಕ ಎಲ್ಲಿ ನೋಡೇ ಇಲ್ಲ. 10 ರೂಪಾಯಿ ಲೆಕ್ಕ ಸಹಿತ ಕೊಡ್ತಾನೆ. ತಂದು ಏನ್ ಬೇಕು ಅಷ್ಟು ಕರೆಕ್ಟ್ ಅದ. ಉಳ್ಕಾದವ್ರು ನೋಡ್ತೀವಿ ನಾವು, ಎಲ್ಲಾರು ಗಂಟು ಹಾಕಿದ್ರೆ ರಿಯಲ್ ಎಸ್ಟೇಟ್ದಾಗ ಸಾಮಾನ್ಯ 23,000 ಇತ್ತಂದ್ರೆ ಕೇಳಬೇಡ ಬಿಡ್ರಿ ಮುತ್ತಾರ ಬಿಟ್ಬಿಡ್ರಿ ಅಂತಾರೆ. ಇವ್ರು ಹಂಗಿಲ್ಲ, 30 ರೂಪಾಯಿ ಇರಲಿ 30 ಪೈಸೆ ಇರಲಿ ಕೊಟ್ಟೆ ಹೋಗ್ತಾನೆ. ಅದಕ್ಕೆ ಮುಲ್ಲಾ ಸಾಹೇಬ್ರಿಗೆ ಜಡ್ ಆದಾಗ ಅವರು ಭಾಳ ಕಷ್ಟಪಟ್ಟಾರ. ಅವ್ರ ಅನುಕೂಲಗಳದಾವ, ಅವ್ರಿಗೆ ಒಳ್ಳೆ ಒಳ್ಳೆ ಸ್ನೇಹಿತರದಾರ ಮುಲ್ಲಾ ಸಾಹೇಬ್ರಿಗೆ. ನಾವು ನೀವು ಏನೂ ಅಲ್ಲ, ಶೃಂಗಾರಗೌಡರು ಅತಿ ಆತ್ಮೀಯ ಮಿತ್ರ. ಅವ ಏನ್ ಹೇಳ್ತಾನ ಅದಕ್ಕೆ ಖರೆ. ಶೃಂಗಾರಗೌಡರು ಮಾತು ಮಂದಿ ಮಾತು ಕೇಳ್ತಿದ್ದಿಲ್ಲ, ಮುಲ್ಲಾ ಸಾಹೇಬ್ ಹೇಳಿದ್ರೆ ಮುಗೀತು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.